Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತಿನ ದಿನ ಊರಿನ ವಿಡಿಯೋವನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಶನಿವಾರದ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋದಲ್ಲಿ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು, ನೋಡಿ ನಿಮ್ಗೆ ಗೊತ್ತಾಗುತ್ತೆ ಮುಂದೆ. ಹಾಗೇನೆ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಊರಲ್ಲಿ ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ, ಹಾಗೇನೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಊರಲ್ಲೂ ಇದೆಯಲ್ಲ, ಹಾಗಾಗಿ ಅಲ್ಲೂ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ದರ್ಶನ ಪಡ್ಕೊಂಡು ನಂತರ ಇಲ್ಲಿಗೆ ಬಂದಿದೀವಿ ಸ್ನೇಹಿತರೆ. ಇಲ್ಲಿ ಬಂದಾಗ ವಿಡಿಯೋ ಎಲ್ಲ ಮಾಡ್ರಿ ಅಂದ್ರೆ ಮಕ್ಳು ಮಾಡ್ಕೊಡ್ಲಿಲ್ಲ, ಹಾಗಾಗಿ ಪರವಾಗಿಲ್ಲ ಅಂತ ಹೇಳಿ ಸ್ವಲ್ಪ ನಾನೇ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ನಂತರ ನಾವಿಲ್ಲಿ ಬರೋ ಅಷ್ಟರಲ್ಲಿ ಸ್ವಲ್ಪ ಏನಂದ್ರೆ ಅರ್ಚಕರು ಬಂದು ಅಲ್ಲಿ ಸ್ವಲ್ಪ ರೂಮಿಗೆ ಹೋಗಿದ್ರು. ಅವರನ್ನು ಟಿಫನ್ ಎಲ್ಲ ಮಾಡಿರ್ಲಿಲ್ಲೇನ, ಹಾಗಾಗಿ ನಾವು ಬರೋದನ್ನ ಲೇಟ್ ಆಯ್ತಲ್ಲ ಸ್ನೇಹಿತರೆ. ಹಾಗಾಗಿ ನಂತರ ಇಲ್ಲಿ ದೇವರು ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದ್ರೆ. ಮುಂಚೆ ಎಲ್ಲ ಸ್ನೇಹಿತರೆ ಇದನ್ನ ಪ್ರತಿಷ್ಠಾಪನೆ ಮಾಡಿದಾಗ ತುಂಬಾನೇ ಚೆನ್ನಾಗಿತ್ತು. ಇದ್ರ ಹತ್ರ ಹೋಗಿ ಎಲ್ಲ ಮುಟ್ಟಿ ಎಲ್ಲ ನಮಸ್ಕಾರ ಮಾಡ್ಕೊಂಡು ಅಷ್ಟು ಚಂದ ಇರ್ತಿತ್ತು ಸ್ನೇಹಿತರೆ. ನಿಮಗ್ ಬೇಕಂದ್ರೆ ನಮ್ದು ಹಳೆ ವಿಡಿಯೋಗಳು ನೋಡಿ ಇದ್ದಾವೆ ಬೇಕಂದ್ರೆ, ತುಂಬಾನೇ ಚೆನ್ನಾಗಿತ್ತು. ನಂತರ ಈಗೆಲ್ಲ ಗರ್ಭದ ಗುಡಿ ಎಲ್ಲ ಮಾಡಿ ಇವಾಗ ಮಾಡಿದ್ರಲ್ವಾ, ಈಗ ಒಳಗಡೆ ಹೋಗೋದಕ್ಕೆ ಆಗಲ್ಲ ಸ್ನೇಹಿತರೆ, ಹೊರಗಡೆ ನಿಂತ್ಕೋಬೇಕು. ಅಂದ್ರೂನು ಸ್ವಲ್ಪ ನೋಡಿ ಇಷ್ಟ ಇದ್ರಲ್ಲಿ ನಿಂತ್ಕೊಳ್ಬೇಕು. ಹಾಗೇನೆ ಇನ್ನೊಂದೇನಂದ್ರೆ ಇವಾಗ ಸೀರೆ ಎಲ್ಲ ಹಾಕೊಂಡ್ ಹೋಗಿದ್ರೆ ಮಾತ್ರ ಒಳಗಡೆ, ಇಲ್ಲ ಅಂತಂದ್ರೆ ಹೊರಗೆ ಪೂರ್ತಿ ಹೊರಗೆ ನಿಂತ್ಕೊಳ್ಬೇಕು. ಆ ರೀತಿಯಾಗಿ ಇದು ಮಾಡಿದ್ರೆ ನಮಗೆ ಗೊತ್ತಲ್ವಾ, ಹಾಗಾಗಿ ನಾವು ಸೀರೆನೆ ಹಾಕೊಂಡು ಹೋಗ್ಬಿಡ್ತೀವಿ ಸ್ನೇಹಿತರೆ. ನಂತರ ಇಲ್ಲಿ ಎಲ್ರು ಅಣ್ಣ ಹಾಗೆ ತಂಗಿ ಅವ್ರು ಲೇಟ್ ಆಗಿ ಬಂದ್ರು, ಅವರು ದರ್ಶನ ಮಾಡ್ಕೊಳ್ತಾ ಇದ್ದಾರೆ.
ಪೂಜೆ ಎಲ್ಲ ಆಯ್ತು ಸ್ನೇಹಿತರೆ. ಈಗ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಅಣ್ಣ ತಂಗಿ ಬಂದ್ಬಿಟ್ಟು ಅಲ್ಲಿನ ನಮಸ್ಕಾರ ಮಾಡ್ತಾ ಇದ್ರು ಆಂಜನೇಯ ಸ್ವಾಮಿ ಹತ್ರ. ನಮ್ದೆಲ್ಲ ಆಯಿತು. ಈಗ ಮುಂಚೆ ಬಂದಿದ್ದವ್ರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ ಟ್ರಿಪ್ ಗಾಡಿಯಲ್ಲಿ. ಈಗ ನಾವು ಅಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಪ್ರಸಾದ ಇಸ್ಕೊಂಡ್ಬಿಟ್ಟು ಹೊರಡುವಂಥದ್ದು ಸ್ನೇಹಿತರೆ. ಸ್ವಲ್ಪ ತಡ ಆಯ್ತು ಅಲ್ಲಿಗೆ ಹೋಗಿ ಇಲ್ಲಿಗೆ ಬರೋಷ್ಟರಲ್ಲಿ, ಹಾಗಾಗಿ ಇಷ್ಟೊತ್ತಾಯ್ತು. ಒಟ್ಟಾರೆ ದೇವಸ್ಥಾನಕ್ಕೆ ಬರ್ತೀವಲ್ಲ, ತುಂಬ ಖುಷಿ ಅಷ್ಟೆ. ನಮ್ಮ ಅಕ್ಕ ಅಂತೂ ಫಸ್ಟ್ ಬಂದ್ಬಿಟ್ಟೈತೆ ಮುಂಚೆನೆ. ಅಕ್ಕ
ಹೋತಲ್ಲಮ್ಮ ಮತ್ತೆ ಈಗ ಅಲ್ಲಿ ಅಣ್ಣ ಬಂದಿತ್ತಲ್ಲ, ಸುರೇಶಣ್ಣ ಬಂದಿತ್ತಲ್ಲ, ಕರ್ಕೊಂಡು ಹೋದ.
ಅಲ್ಲೇ ಮನೆ ಹತ್ರ ಅವ ಅಣ್ಣ ಕರ್ಕೊಂಡು ಹೋಗ್ತಲ್ಲ. ಹ್ಞೂ
ಹೋದ ವರ್ಷ ಇಲ್ಲೇ ದಸರಾ ಟೈಮಲ್ಲಿ
ಹ್ಞೂ
ಒಳಗಿರ್ಲಿಲ್ಲ ಅವ್ರು ಅಡ್ಗೆ ಮಾಡ್ಕೊಂಡು
ಅಲ್ಲ, ಈ ಬರೋ ಬಿಟ್ಟು ಅವ್ರು ಬಂದಿದ್ರಲ್ಲ.
ತಿಂಡಿ ತಿಂದ್ಮೇಲೆ
ಫೋನ್ ಬೇಕು ಕೊಡೋದ ಹೋಗ್ರಿ.
ಹೋಗ ಹತ್ತೋಗ.
ಹೋಗ್ತೀವಿ, ನೀವು ಬರ್ಯಾ?
ಮೂವರ್ಗಾಗಲ್ಲ,
ಹೋಗ ಇನ್ನೊಂದು ಟ್ರಿಪ್.
ಇನ್ನೊಂದು ಟ್ರಿಪ್ ಬರ್ತ ಹೋಗು.
ಅಮ್ಮ ನಾನು ಇಲ್ಲೇ ಇದ್ದೀನಿ ಅಮ್ಮ, ಬಾ ನೀನು ಅಂತೀಯಲ್ಲ.
ಇಲ್ಲ, ಮಮ್ಮಿ ಜೊತೆ ಬರ್ರಿ.
ಪಪ್ಪುಡಿ.
ವಿಡಿಯೋ ಹೋಗ್ತಾರ ಅಷ್ಟು ಹುಡುಗರು.
ಎಲ್ಲ ಹೊರಡ್ತಾ ಇದ್ದಾರೆ ನೋಡ್ರಿ, ಅವ್ರು ಫಸ್ಟ್ಗೆ ಬಂದಿದ್ದರು.
ಒಂದೇ ಮನೆ, ಒಂದೇ ದಿನ ಮೂರು ಮನೆಗೆ.
ಏ ನಿಮ್ಮ ಅತ್ತೆ ನೀಟಾಗಿ ಕುಂದ್ರಸ್ಕೊಳ್ರಿ ಸೀನು, ಅತ್ತೆ ನೀಟಾಗಿ ಕುಂದ್ರಸ್ಕ. ಹಾ ಬಿಗ್ಯಾ ಕುತ್ಕ ಅಕ್ಕ, ಸೀರೆ ಅದು. ಹಾ ನೋಡಿ ಅನ್ನತ್ತೆ. ಹಾ ಇವ್ರದ್ದು ಬಂತು.
ಬರ್ರಿ ಬರ್ರಿ.
ಬರೋಣ. ಬರ್ರಿ ಬರ್ರಿ.
ಇಲ್ಲ ಅಡುಗೆ ಮಾಡ್ತಾರ,
ಬಾಯ್ ಲಕ್ಷತ, ಇದನ್ನ ಅದ್ರೊಳಗಡೆ ಇಡಪ್ಪು,
ಇಲ್ಲ ಅಡುಗೆ ಮಾಡ್ತಾರ.
ಅಲ್ಲಿಡು. ಇಲ್ಲ, ಅಲ್ಲಿ ಇದರಿಂದ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಹೋಟ್ಲಲ್ಲಿ ಮಾಡಿ ಕಳಿಸ್ತಾರೆ. ಹೋಗಿಸ್ಕ.
ತಾಳ್ರಿ ನೀವು.
ಹೌದಾ?
ಹಾಗೇನೆ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬೇಗನೆ ಬರ್ತಾ ಇದೀವಿ ಸ್ನೇಹಿತರೆ. ಯಾಕಂದ್ರೆ ಊರಿಗೆ ಹೊರಡೋದಿತ್ತು ಸ್ನೇಹಿತರೆ. ಅವತ್ತಿನ ದಿನನೇ ನಮ್ಮ ತವ್ರ ಮನೆಯಲ್ಲಿ ಹಬ್ಬ ಇತ್ತು, ಹಾಗಾಗಿ ಅಲ್ಲಿಗೆ ಹೊರಡೋದಿತ್ತು, ಹಾಗಾಗಿ ಬರ್ತಾ ಇದೀವಿ. ಹಾಗೆ ನನ್ನ ಮಗನ ಹತ್ರ ಮಾತಾಡ್ಕೊಂಡ್ ಬರ್ತಾ ಇದ್ದೆ. ಎಷ್ಟು ಸ್ಲೋ ಆಗಿ ಗಾಡಿ ಓಡ್ಸಪ್ಪ ಅಂತಂದ್ರು ಫಾಸ್ಟ್ ಆಗಿ ಓಡಿಸ್ತಾ ಇರ್ತಾನೆ. ಇಲ್ಲಿ ಬಂದ್ಬಿಟ್ಟು ಈಶ್ವರನ ದೇವಸ್ಥಾನ ಸ್ನೇಹಿತರೆ. ಹಾಗೇನೆ ಇಲ್ಲಿ ಸ್ಕೂಲ್ ಇದೆ ನೋಡಿ, ಇದು ತುಂಬಾನೇ ನೆನಪಾಗ್ತಾ ಇರುತ್ತೆ ಯಾವಾಗ್ಲೂ. ಹೇಳ್ತಾ ಇದ್ದೆ, ಇಷ್ಟು ಫಾಸ್ಟ್ ಓಡಿಸ್ಬೇಡ ಮಗ, ನಿಧಾನಕ್ಕೆ ಓಡಿಸು ಅಂತ ಹೇಳ್ತಾ ಇದ್ದೆ. ಅವನಿಗೇನಂದ್ರೆ ಅವ್ರ ಚಿಕ್ಕಪ್ಪರು ಇಬ್ರು ಗಾಡಿಯಲ್ಲಿ ಬರ್ತಿದ್ರಲ್ವಾ, ಅವ್ರಿಗೆ ಯಾರು ಫಸ್ಟ್ ಹೋಗೋದು ಅಂತೇಳಿ ಅವ್ರ ಚಿಕ್ಕಪ್ಪ ಸ್ವಲ್ಪ ಹೀಗೆ ಇದು ಮಾಡ್ತಿದ್ರು. ಹಾಗಾಗಿ ನೋಡ್ತೀಯನಪ್ಪ, ನಾನೇ ಫಸ್ಟ್, ನಮ್ ಗಾಡಿನೇ ಫಸ್ಟ್ ಮುಂದಿರುತ್ತೆ, ನೀವೇ ಹಿಂದ್ ಬರೋದು ಅಂತ ಹೇಳ್ಬಿಟ್ಟು ಇದನ್ ಮಾಡ್ತಾ ಇದ್ದ. ಹಾಗಾಗಿ ಹಾಗೇನೆ ಇದನ್ ಮಾಡ್ಕೊಳ್ತಾ ಮನೆ ಹತ್ರ ಇನ್ನೇನ್ ಬಂದೇ ಬಿಟ್ವಿ ಸ್ನೇಹಿತರೆ. ನೋಡಿ ಊರಿಗೆ ಹೊರಡ್ಬೇಕಾಗಿತ್ತಲ್ವಾ, ಹಾಗಾಗಿ ಸ್ನೇಹಿತರೆ.
ದೇವಸ್ಥಾನದಿಂದ ಬಂದಿದ ನಂತರದಲ್ಲಿ ಬಟ್ಟೆ ಎಲ್ಲ ಜೋಡಿಸ್ಕೊಂಡು ನಂತರ ಊರಿಗೆ ಹೊರಡೋದಕ್ಕೆ ಟೈಮ್ ಆಗ್ತಾ ಇತ್ತು. ಹಾಗೇನೆ ಶನಿವಾರ ಬೇರೆ ಎಲ್ಲ ದೇವ್ರಿಗೆ ನೈವೇದ್ಯಕ್ಕೆಲ್ಲ ಮಾಡಿರ್ತಾರೆ ಸ್ವೀಟು, ಹಾಗಾಗಿ ಊಟ ಮಾಡೋಣ ಅಂತೇಳಿ ಇಲ್ಲಿ ಬಂದೆ. ಅಕ್ಕ ನಿದ್ದೆ ಮಾಡ್ತಾ ಇದ್ರು, ಅಣ್ಣ ಇಲ್ಲಿ ಮೆಹಂದಿ ಹಾಕೊಳ್ತಾ ಇದ್ರು ಕುತ್ಕೊಂಡು ಸುಮ್ನೆ ಹಾಗೆ. ನಂತರ ತಂಗಿ ಬಂದ್ಬಿಟ್ಟು ಕುತ್ಕೊಂಡಿದ್ರು. ಊಟಕ್ಕೆ ಇಡೋನೇನಕ್ಕ ಅಂದ್ರು. ಹೌದಪ್ಪ ಊಟಕ್ಕೆ ಬೇಕು ಅದಕ್ಕೇನೆ ಬಂದಿದ್ದು ಅಂತೇಳಿ. ಯಾಕಂದ್ರೆ ಶನಿವಾರ ಅಂದಾಗ ದೇವ್ರಿಗೆ ನೈವೇದ್ಯಕ್ಕೆ ಪ್ರಸಾದ ಮಾಡಿರ್ತಾರಲ್ಲ ಸ್ನೇಹಿತರೆ, ಹಾಗಾಗಿ ನಾವು ಊಟ ಮಾಡ್ಬೇಕು, ನಮ್ದು ಯಾವಾಗ್ಲೂನು ಹಾಗೇನೆ ಅಂತಾರೆ. ನಂತರ ಹೇಳಿ ಸ್ವಲ್ಪ ಹಾಲೆಲ್ಲ ಹಾಕಿದಿನಕ್ಕ ಸ್ವಲ್ಪ ಅಂದಿದ್ದಕ್ಕೆ ಸ್ವಲ್ಪ ಇಡವ ಅಂತೇಳಿ ನಾನು ತೆಗೆದುಕೊಟ್ಟು ಸ್ವಲ್ಪ ಊಟ ಮಾಡಿದೆ ಸ್ನೇಹಿತರೆ. ನಂತರ ಅನ್ನ ಸಾಂಬಾರು ಚೆನ್ನಾಗಿತ್ತ, ಮೊಸರು ಎಲ್ಲ. ಈಗ ಹಸು ಬಂದ್ಬಿಟ್ಟು ಹಾಲು ಕೊಡ್ತಾ ಇದೆ ಮನೆಯಲ್ಲಿ, ಹಾಗಾಗಿ ಮೊಸರು ತುಂಬಾ ಚೆನ್ನಾಗಿರುತ್ತೆ. ಮೊಸರೆಲ್ಲ ಹಾಕೊಂಡು ಊಟ ಮಾಡಿ ಮತ್ತೆ ನಿದ್ದೆ ಬರುತ್ತೆ ನೇತ್ರ, ಬಸ್ಸಲ್ಲಿ ಹೋಗುವಂಥದ್ದು ಅಂತ ಹೇಳಿ ಅದನ್ನು ಇದು ಮಾಡ್ಕೊಳ್ತಾ ಊಟ ಮಾಡಿ ನಂತರ ಬಂದು ಇನ್ನೊಂದ್ ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು ಸ್ನೇಹಿತರೆ. ಮಗನು ಯಜಮಾನ್ರು ಹಾಗೇನೆ ಗುಲ್ಬರ್ಗಕ್ಕೆ ಬರೋದಕ್ಕೆ ಅವರೂ ಹೊರಟಿದ್ರು. ಆ ಕಡೆ ತಾಯಿ ಮಗ ನಾವಿಬ್ರು ತವ್ರ ಮನೆಗೆ ಹೊರಟ್ವಿ. ಹಾಗಾಗಿ ಎಲ್ಲಾ ಬಟ್ಟೆಗಳನ್ನು ಬೆಳಗ್ಗೆನೆ ವಾಶ್ ಮಾಡಾಕಿದ್ದೆ ಬೇಗ. ಹಾಗಾಗಿ ಎಲ್ಲವನ್ನು ಅವ್ರಿಗೆ ಕೊಡ್ಬೇಕಲ್ವಾ, ಹಾಗಾಗಿ ಅದು ತಕ್ಕೊಳ್ತಾ ಇದ್ದೀನಿ. ಹಾಗೇನೆ ಇನ್ನ ಹಸಿದೇನಿದ್ರು ಅದನ್ನೆಲ್ಲ ಮತ್ತೆ ಒಣಕೊಳ್ಳಿ ಅಂತೇಳಿ ತಿರುವಾಕ್ಬಿಟ್ಟು ಮತ್ತೆ ಮಗಳಿಗೆಲ್ಲ ಹೇಳ್ದೆ. ಅವ್ರು ಇನ್ನೂ ಒಂದಿನ ಇದ್ರು, ಹಾಗಾಗಿ ನೀವು ಬಟ್ಟೆಗಳೆಲ್ಲ ತಗೊಂಡ್ ಬಂದು ಒಳಗ್ ಹಾಕಮ್ಮ ಉಳ್ದಿದ್ ಬಟ್ಟೆಗಳು ಅಂತ ಹೇಳ್ಬಿಟ್ಟು ಬಂದೆ ಸ್ನೇಹಿತರೆ. ಇಲ್ಲೆಲ್ಲ ಬಟ್ಟೆಗಳನ್ನೆಲ್ಲ ತಕೊಳ್ತಾ ಇದ್ದೀನಿ. ಈ ತರ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ ಸ್ನೇಹಿತರೆ. ಹಾಗೇನೆ ವಾತಾವರಣ ಬಂದ್ಬಿಟ್ಟು ನೋಡಿ, ಹಸಿರು ವಾತಾವರಣ ಅಷ್ಟು ಚೆನ್ನಾಗ್ ಕಾಣಿಸುತ್ತೆ. ಇನ್ನ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಿತ್ತು ಅಂದ್ರೆ ತುಂಬಾನೇ ಚೆನ್ನಾಗಿ ವಿಡಿಯೋ ಮಾಡ್ಕೊಳ್ಬೋದು. ಆದ್ರೆ ನಾನು ಅಲ್ಲೇ ಸ್ವಲ್ಪ ಸಪೋರ್ಟಿಗೆ ಆಗಿ ಇಟ್ಟಿದ್ದೀನಿ, ಏನಾಗಿ ಇದು ಇದೆ ಅಲ್ವಾ, ಅಲ್ಲೇ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ಇಟ್ಟು ಫ್ರಂಟ್ ಇದ್ರಲ್ಲಿ ವಿಡಿಯೋ ಮಾಡಿದ್ದು, ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡಿರೋದ್ರಿಂದ ಈ ತರ ಬಂದಿದೆ. ನಂತರ ಇಲ್ಲಿ ಬಂದ್ಬಿಟ್ಟು ರಾಖಿ ಕಟ್ಟಿರ್ಲಿಲ್ಲಲ್ಲ, ಮಗ್ಳೇನ್ ಮಾಡ್ತಾಳೆ, ಊರಿಗೆ ಬಂದಾಗ ರಾಖಿ ಕಟ್ಟುವಂಥದ್ದು. ಬ್ಯಾಗ್ಗಳೆಲ್ಲ ನೋಡಿ ಜೋಡ್ಸಿಟ್ಟಿದ್ದೀನಿ ಆಲ್ರೆಡಿ ಸ್ನೇಹಿತರೆ, ಎಲ್ಲ ಬಟ್ಟೆಗಳೆಲ್ಲ ಇಲ್ಲಿ ರಾಖಿ ಕಟ್ತಾ ಇದ್ದಾಳೆ. ಹಾಗೇನೆ ಇನ್ನೊಂದ್ ಈ ಸಲ ಏನ್ ಮಾಡಿದ್ರು ಅಂದ್ರೆ ಸ್ನೇಹಿತರೆ, ನೀನು ರಾಖಿ ಕಟ್ಬೇಕು ಅಂದ್ರೆ ಸಗಣಿ ಮುಟ್ಟಿ ಬಂದು ಆಮೇಲೆ ರಾಖಿ ಕಟ್ಬೇಕು ಅಂತ ಇವರೆಲ್ಲ ಸ್ನೇಹಿತರೆ. ಆದ್ರೆ ಮಗಳು ಮಾತ್ರ ಇಲ್ಲ, ನಾನ್ ಮುಟ್ಟಲ್ಲ ನಾನು ಅಂತ ಹೇಳಿ, ಇಲ್ಲಪ್ಪ ಅದು ಛೀ ನಾನ್ ಮುಟ್ಟಲ್ಲ ನಾನ್ ಮುಟ್ಟಲ್ಲ ಅಂತ ಅವಳು. ಇವ್ರಂದ್ರೆ ನೀನ್ ಮುಟ್ಲಿಲ್ಲ ಅಂತಂದ್ರೆ ನಮಗ್ ರಾಖಿ ಕಟ್ಟಾಗಿಲ್ಲ ಅಂತ. ಅದಕ್ಕೆ ಬಂದ್ಬಿಟ್ಟು ನಮ್ ಚಿಕ್ಕ ಮಗ ಏನ್ ಹೇಳ್ತಿದ್ದ, ಬಾ ಕೈಲಿ ನನಗೆ ಕಟ್ಟು ಅಂತ ಹೇಳಿ ಹೇಳ್ತಾ ಇದ್ದ. ಯಾಕಂದ್ರೆ ಅವನು ಸ್ವಲ್ಪ ಅವ್ರ ಅಕ್ಕನ ಕಡೆಗೆ ಸಪೋರ್ಟ್. ಹಾಗಾಗಿ ನಂತರ ಆದ್ರೂನು ಇವ್ರು ಬಿಡ್ಲೇ ಇಲ್ಲ ಸ್ನೇಹಿತರೆ. ಹಾಗೇನೆ ಇವ್ರಿಬ್ರು ಏನ್ ಮಾಡಿದಾರೆ ಅಂದ್ರೆ ಸ್ನೇಹಿತರೆ, ಸಗಣಿನ ತಗೊಂಡ್ ಬಂದ್ಬಿಟ್ಟು ಟಬಲ್ ಅಲ್ಲಿ ಇಟ್ಕೊಂಡ್ಬಿಟ್ಟಿದ್ರು ಸ್ನೇಹಿತರೆ ಇಬ್ರುನು. ಹೇಗಿದ್ರು ಅವಳಿಲ್ಲ ಅಂದ್ರೆ ಒಂದು ರಾಖಿ ಕಟ್ಟೋ ಟೈಮಿಗೆ ಇಲ್ಲ ಒಂದು ಆಶೀರ್ವಾದ ತಗೊಳ್ಳೋ ಟೈಮಿಗೆ ಯಾವಾಗಾದ್ರೂ ಅವಳಿಗೆ ಹಚ್ಬೇಕ್ರ ಸಗಣಿನ ಅನ್ನೋ ತರದಲ್ಲಿ ಅವ್ರ ಮೈಂಡ್ ಸೆಟ್ ಇದನ್ ಮಾಡ್ಕೊಂಡು ಮುಂಚೆನೆ ಪ್ಲಾನ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ ಸ್ನೇಹಿತರೆ.
ಹಾಗಾಗಿ ಹಾಗೇನೆ ಮಾಡಿದ್ರು. ಹಾಗೇನೆ ಇನ್ನೊಂದೇನಂದ್ರೆ ಐಡಿಯಾ ಏನ್ ಮಾಡ್ಬಿಟ್ಟೆ ಅಂದ್ರೆ, ಹಿಂಗೆ ಮಾತಾಡ್ತಾ ಮಾತಾಡ್ತಾ ನಾನೇನ್ ಮಾಡ್ಬಿಟ್ಟೆ, ನೋಡ್ರಪ್ಪ ರಾಖಿ ಎಲ್ಲ ಕಟ್ಟಿಸ್ಕೊಂಡಿದ್ದೆ ಸರಿ ಆಯ್ತು, ಆರತಿನೂ ಮಾಡಿಸ್ಕೊಂಡ್ರಿ, ಅವಳೇನಾದ್ರೂ ನಿಮ್ ಕಾಲಿಗೆ ಬೀಳಕ್ ಬಂದಾಗ ನೀವು ಬೀಳಿಸ್ಕೊಡ್ಬೇಡ್ರಿ, ಅವಳು ಸಗಣಿ ಮುಟ್ಟಿ ಬಂದ್ರೆ ಮಾತ್ರ ನೀವು ಬೀಳಿಸ್ಕೊಳ್ರಿ, ಇಲ್ಲಾಂದ್ರೆ ಬೀಳಿಸ್ಕೊಳಲ್ಲ ಅಂತ ಹೇಳ್ರಿ ಅಂತ ಹೇಳದ್ನ. ದೊಡ್ಡಮ್ಮ ನೀನು ಅವ್ರ ಕಡೆಗೆ ಹೇಳ್ತೀಯಲ್ಲ ದೊಡ್ಡಮ್ಮ ಅಂತ ಹೇಳಿ ಇದು ಮಾಡಿದ್ಲು. ಅಷ್ಟ್ರಲ್ಲಿ ಎಲ್ಲ ಇಲ್ಲಪ್ಪ ನಾನ್ ಮುಟ್ಟಲ್ಲಪ್ಪ ಅಂತ ಇದನ್ ಮಾಡ್ತಾ ಇಲ್ಲ. ಅಷ್ಟೊತ್ತಿಗೆ ಅವ್ರ ಪಪ್ಪರಿಬ್ರು ಬಂದ್ ನಿಂತ್ಕೊಳ್ತಾರೆ ಇವಾಗ ನೋಡಿ ಎಲ್ರು. ಏ ಬಿಡ ಹೋಗ್ಲಿ ಬಿಡ್ರು, ಹೋಗ್ಲಿ ಬಿಡ್ರು, ಸತಾಯಿಸ್ಬೇಡ್ರಿ ಅಂತ. ನೋಡ್ರಿ ಇಬ್ರು ಟವಲ್ ಇಟ್ಕೊಂಡಿದಾರೆ. ನನ್ ಮಗ ಆ ಟವಲಲ್ಲೇ ಸಗಣಿ ಮುಚ್ಚಿಟ್ಕೊಂಡಿದ್ದಾನೆ ಸ್ನೇಹಿತರೆ. ಇವ್ರು ಅಷ್ಟೇನೆ ಇಬ್ರು ಅವ್ರೇನೋ ಪರವಾಗಿಲ್ಲ ಸುಮ್ನೆ ಆಗ್ಬಿಟ್ರು, ಇವ್ರಿಬ್ರು ಮಾತ್ರ ಸುಮ್ನೆ ಆಗ್ಲೇ ಇಲ್ಲ ಸ್ನೇಹಿತರೆ. ನೋಡಿ ಇಲ್ಲಿ ನಾನ್ ಹೇಳದ್ನಲ್ವಾ, ಅದಕ್ಕೆ ನಮ್ಮ ಮಮ್ಮಿ ಐಡಿಯಾ ಕೊಡ್ತು ಅಂತ ಹೇಳಿ ಚಪ್ಪಾಳೆ ಹೊಡಿತಾ ಇದ್ದಾನೆ ಸ್ನೇಹಿತರೆ. ನಂತರ ಎಲ್ರಿಗೂ ಅಕ್ಷತೆ ಕೊಡ್ತಾ ಇದ್ರೆ, ಇವಾಗ ಬಾ, ಇವಾಗ ಐತಲ್ವಾ ನಿನಗೆ, ನಾವು ಹಾಕಿಸ್ಕೊಳಲ್ಲ, ನಾವು ಕಟ್ಟು ಇದು ಆಶೀರ್ವಾದನೂ ಇದನ್ ಮಾಡಲ್ಲ ಅಂತ ಹೇಳಿ ಇದು ಮಾಡ್ತಿದ್ರು. ಅಷ್ಟೊತ್ತಿಗೆ ನೋಡಿ ಅವ್ರ ಪಪ್ಪರ್ ಇಬ್ರು ಬಂದ್ರು, ಬಿಡ್ರು ಹೋಗ್ಲಿ ಕಟ್ಟಿಸ್ಕೊಳ್ರೆ, ಇನ್ನೊಂದ್ಸಲ ಮುಟ್ಟುತ್ತಾಳೆ, ಹಬ್ಬಕ್ ಬಂದಾಗ ಮುಟ್ತಾಳ್ಕೊಂಡ್ರು ಅಂತೇಳಿ. ಅದಕ್ಕೆ ಇಲ್ಲ, ಇನ್ನೊಂದ್ಸಲ ಹಬ್ಬಕ್ ಬಂದಾಗ, ಶ್ರೀರಾಮನವಮಿ ಹಬ್ಬಕ್ ಬಂದಾಗ ಎಲ್ಲ ಸಾರಿಸ್ಬೇಕು, ನಮ್ಮ ಅಂಗ್ಳ ಏನೈತಲ್ವಾ ಆ ಅಂಗ್ಳಕ್ಕೆ ಸಗಣಿ ನೀರ್ ಹಾಕಿ ಸಾರಿಸ್ಬೇಕು, ಇವಾಗ ಅವಳು ಮುಟ್ಲೇಬೇಕು ಅಂತ ಹೇಳಿ ಇದನ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಈ ಟೈಮಲ್ಲಿ ನೋಡಿ ಸ್ನೇಹಿತರೆ, ಇವರೆಲ್ಲರೂ ಉಸ್ನಾಗು ಅವರಿಗೆ ಅಷ್ಟು ಅಲ್ಲಿ ಗೊತ್ತಲ್ವಾ ಅವರಿಗೆ ಮುಂಚೆನೆ, ಆದ್ರೆ ನನಗೆ ಇವ್ರು ಸಗಣಿ ಇಟ್ಕೊಂಡಿದಾರೆ ಅನ್ನೋದೇ ಗೊತ್ತಿಲ್ಲ. ನಂತರ ಈಗ ಅವ್ಗ ಏನಂದ್ರೆ ಕಾಲಿಗೆ ಬೀಳಕ್ ಹೋದ್ಲಲ್ವಾ, ಹೋಗಿದ ತಕ್ಷಣನೇ ಎಲ್ಲ ಮುಖಕ್ಕೆಲ್ಲ ಹಚ್ಬಿಟ್ರು ಸ್ನೇಹಿತರೆ. ಪಾಪ ಅಳುತ್ತಾ ಇಷ್ಟ ಇದನ್ ಮಾಡಿದ್ಲು, ಮತ್ತೇನ್ ಕೋಪ ಬಂತ ಏನು, ಒಂದಿಡಿ ಒಂದ್ ತೆಪ್ಪೆ ಪೂರ್ತಿ ಸಗಣಿ ತಗೊಂಡ್ಬಿಟ್ಲು. ತಗೊಂಡು ನನ್ ಮಗ್ನಿಗ್ ನೋಡಿ ಸ್ನೇಹಿತರೆ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಓಡಿಸ್ಕೊಂಡ್ ಹೋದ್ಲು. ಮತ್ತೆ ಸಮಾಧಾನ ಮಾಡಿ ತಿರ್ಗಿ ಸುಮ್ನೆ ಮಾಡಿದ್ವಿ. ನೋಡಮ್ಮ ಇಷ್ಟೇನೆ ಏನಾಗಲ್ಲ, ಅದು ಮುಟ್ಬೇಕು, ಅದು ತುಂಬಾನೇ ಒಳ್ಳೇದಮ್ಮ ಅಂತ ಹೇಳ್ದಾಗ ಅವಳು ಸ್ವಲ್ಪ ಸಮಾಧಾನ ಆದ್ಲು. ನಂತರ ಕಾಂತಾರ ಸಿನಿಮಾ ನೋಡೋದಕ್ಕೆ ಹೊರಟ್ರು. ನಾವು ಊರ್ ಕಡೆಗೆ ಹೊರಟ್ವಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಅಂದ್ರೆ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ನಮಸ್ಕಾರ.